Hi dears, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಬಂದು education. ನಿಮ್ಮ ತಲೆಯಲ್ಲಿ ಒಂದು ಅಷ್ಟು ಕೋರ್ಸ್ಗಳಿರ್ಬೋದು, ನನಗೆ ಈ ಕೋರ್ಸ್ಗೆ ಹೋಗ್ಲಾ ಆ ಕೋರ್ಸ್ಗೆ ಹೋಗ್ಲಾ ಅಂತ ಏನೋ ಸಮಥಿಂಗ್ ನೀವು ಯೋಚನೆ ಮಾಡ್ತಾ ಇರ್ತೀರಾ ಅಂದ್ಕೊಳ್ಳಿ. ಆ ಯೋಚನೆಯಲ್ಲಿರುವಂತಹ ನೀವು ಯಾವ ಕೋರ್ಸನ್ನು ನೀವು ತಗೊಳ್ಳೋದ್ರಿಂದ ನಿಮ್ಮ ಇನ್ ಫ್ಯೂಚರ್ ಹೇಗಿರುತ್ತೆ, ಯಾವ ಥರ ನಿಮ್ಮ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ ಆ್ಯಂಡ್ ಏನೆಲ್ಲ ನೀವು ಫೇಸ್ ಮಾಡ್ಬೋದು, ಯಾವ್ದು ತೊಗೊಂಡ್ರೆ ಬೆಟರ್ ಆಗಿರುತ್ತೆ ಅನ್ನೋದನ್ನು ಗೈಡ್ ಮಾಡೋಣ, ಆಯಿತಾ? ಸೊ ಇದು ಟೈಮ್ಲೆಸ್ ಮತ್ತು ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಯಾರಿಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೆಗೊಳ್ಳಿ ಅಂತ ಹೇಳ್ತೀನಿ. ಮಿಕ್ಕಿದ್ದನ್ನು don't fit ಮಾಡ್ಕೋಬೇಡಿ, ನಿಮ್ಮನ್ನು ಅದರಲ್ಲಿ ಫಿಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. And one more thing friends, ನಿಮಗೇನಾದರೂ ಕ್ರಿಸ್ಟಲ್ಸ್ ಬೇಕಿದ್ದರೆ, ನಿಮಗೆ ಯಾವುದೇ ಪ್ರಾಬ್ಲಮ್ಸ್ ಇದ್ದು ಈ ಥರ ಯಾವುದಾದ್ರೂ ಕ್ರಿಸ್ಟಲ್ಸ್ ನಿಮಗೆ ಬೇಕು ಅಂತ ಅಂದರೆ ನಾನು ಇದನ್ನು ನಿಮಗೆ ಕಳಿಸ್ತೀನಿ. ಮೀನ್ ನೀವು ಯಾವ್ದು ಬೇಕು ಅಂತ ಹೇಳಿ, ಏನು ಪ್ರಾಬ್ಲಮ್ಗೆ ನಿಮಗೆ ಕ್ರಿಸ್ಟಲ್ಸ್ ಬೇಕಾಗಿದೆ, ನಾನು ಅದನ್ನು ತೊಗೋತೀನಿ ಅನ್ನೋದಾದರೆ ವಾಟ್ಸಪ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂದು ವಾಟ್ಸಪ್ ನಂಬರ್ ಇದೆ. ನಿಮ್ಮ ಪ್ರಾಬ್ಲಮ್ ಮತ್ತು ಏನು ಯಾವ ಕ್ರಿಸ್ಟಲ್ಸ್ ಪ್ರಾಬ್ಲಮ್ಸ್ ಹೇಳಿದರೆ ಕ್ರಿಸ್ಟಲ್ಸ್ ಯಾವುದು ಅಂತ ನಾನೇ ಹೇಳ್ತೀನಿ. ಇಲ್ಲ ನನಗಿಂಥದ್ದೇ ಫಾರ್ ಒಂದು ಮೊದಲೇ ನನಗೆ ಗೊತ್ತಿದೆ, ನಾನು ಇದೇ ಕ್ರಿಸ್ಟಲ್ಸ್ ಬೇಕು ಅಂತ ಹುಡುಕ್ತಾ ಇದ್ದೀನಿ ಅಂದರೆ ಅಂಥವ್ರು ಕೂಡ ಮೆಸೇಜ್ ಮಾಡಿ. ನಿಮಗೆ ಯಾವ ಕ್ರಿಸ್ಟಲ್ಸ್ ಬೇಕಾದರೂ ನನ್ನ ಹತ್ರ ಅವೈಲೇಬಲ್ ಇರುತ್ತೆ, ಕೊಡ್ತೀನಿ ಅಂತ ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಮತ್ತು ಯಾರೆಲ್ಲ ಲೈಕ್ ಮಾಡ್ತಾಯಿದ್ದೀರಾ, ಶೇರ್ ಮಾಡ್ತಾಯಿದ್ದೀರಾ, ಕಾಮೆಂಟ್ ಮಾಡ್ತಾಯಿದ್ದೀರಾ, ನನ್ನ ಚಾನಲ್ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀರಾ, ಈ ಎಲ್ಲರಿಗೂ ನಾನು ತುಂಬಾ ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ. I am so grateful to you people. Thank you so much. ಹಾಗಾದರೆ ಬನ್ನಿ, let us start the reading. ತುಂಬ ಟೈಮ್ ಮಾತಾಡ್ತಾ ಕಳೆಯೋದು ಬೇಡ, ಓಕೆ? ಸೊ ಇವತ್ತು ನಾನು ತಗೋತಾ ಇರೋದು ಯಾವ ಒಂದು ಕೋರ್ಸ್ನ ನೀವು ತಗೊಳ್ಳೋದ್ರಿಂದ ನಿಮ್ಮ ಒಂದು education ಚೆನ್ನಾಗಿರತ್ತೆ ಅಂತ ತಗೊಳ್ತಾ ಇದ್ದೀನಿ. ಸೊ ಅದನ್ನು ತಗೊಳ್ಳೋಣ.
ಇಲ್ಲಿ ಯಾರು ಬಂದು ಈ ವಿಡಿಯೋನ ಕ್ಲಿಕ್ ಮಾಡ್ತಿದ್ದೀರೋ education ಪರ್ಪಸ್ಗೋಸ್ಕರ ಅಂತ ಹೇಳಿ ಅವರಿಗೆ ಸಂಬಂಧಪಟ್ಟಿರುವಂಥದ್ದಾಗಿರುತ್ತೆ. ಸೊ that please ನೋಡಿ ನಿಮಗೆ ಯಾವುದು ಇದಾಗತ್ತೆ ಅಂತ ಹೇಳಿ. ಸೊ ನಾನು ಇಲ್ಲಿ ಸದ್ಯ ಎರಡು ಕೋರ್ಸ್ ಬಗ್ಗೆ ತಗೋತೀನಿ. ಒಂದು ಫಸ್ಟ್ ಒನ್ನು ನಿಮ್ಮ ತಲೆಯಲ್ಲಿ ಯಾವ ಕೋರ್ಸ್ ಇದೆಯೋ ಅದಕ್ಕೆ ಇಟ್ಕೊಳ್ಳಿ. ಆ್ಯಂಡ್ ಇನ್ನೊಂದಿರುತ್ತೆ, ಅದು ಇನ್ನೂ ಒಂದು ಕನ್ಫ್ಯೂಷನಲ್ಲಿ ಇರ್ತೀರ ನೀವು, ಈ ಕೋರ್ಸ್ ತೊಗೊಳ್ಳ ಆ ಕೋರ್ಸ್ ತೊಗೊಳ್ಳ ಅಂತ ಹೇಳಿ ಕನ್ಫ್ಯೂಸ್ ಮಾಡಿಕೊಂಡಿರ್ತೀರಲ್ಲ, ಆ ಥರ ಯಾವ ಕನ್ಫ್ಯೂಷನಲ್ಲಿದ್ದೀರೋ ಒಂದನೇದಕ್ಕೆ ಒಂದು ಕೋರ್ಸ್ ಇಡಿ, ಎರಡನೇ ಫೈಲ್ಗೆ ಎರಡನೇ ಕೋರ್ಸ್ ಇಡಿ, ಯಾವುದು ನಿಮಗೆ ಸರಿ ಅನಿಸುತ್ತೆ ಅಂತ ನೋಡೋಣ ಆಯಿತಾ. ಮೊದಲನೆಯ ಒಂದು ರೋನಲ್ಲಿ ಇರುವಂಥದ್ದು ನಿಮ್ಮ ತಲೆಯಲ್ಲಿರುವಂತಹ ಏನು ನೀವು ಇಟ್ಕೊಂಡಿರ್ತೀರ ಮೊದಲನೇದು, ನಾನು ಈ ಕೋರ್ಸ್ ತೊಗೊಂಡ್ರೆ ಹೇಗಿರುತ್ತೆ ಅಂತ ಆ ಕೋರ್ಸಿಗೆ ಸಂಬಂಧಪಟ್ಟಂತಹ ಕಾರ್ಡ್ಸ್ ಆಗಿರುತ್ತೆ. ಎರಡನೆಯ ರೋನಲ್ಲಿರುವಂಥದ್ದು ನಿಮ್ಮ ತಲೆಯಲ್ಲಿರುವಂತಹ ಇನ್ನೊಂದು ಕೋರ್ಸ್ ಏನಿರುತ್ತೋ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರುತ್ತೆ. ಸೊ that ನೀವು ಯಾವ ಕೋರ್ಸನ್ನು ಚೂಸ್ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ನಾನು ಜಸ್ಟ್ ಕಾರ್ಡ್ಸ್ ಏನು ಹೇಳುತ್ತೆ ಅನ್ನೋದನ್ನು ಮಾತ್ರ ನಾನು ಹೇಳ್ತೀನಿ. ಯಾ ಫ್ರೆಂಡ್ಸ್, ಇಲ್ಲಿ ಮೊದಲನೆಯದಾಗಿ ಫಸ್ಟ್ ರೋನಲ್ಲಿರುವಂಥ ಕೋರ್ಸ್ ಯಾವುದು ನೇಮ್ ನೀವು ಮಾಡಿದ್ದೀರಾ ಅದಕ್ಕೆ ಹೇಳೋದಾದರೆ ಎಕ್ಸ್ಪೀರಿಯನ್ಸಿಂಗ್ ಕಾರ್ಡ್ ಬಂದಿದೆ, the burden card ಬಂದಿದೆ ಆ್ಯಂಡ್ ಥಂಡರ್ ಬೋಲ್ಟ್ ಕಾರ್ಡ್ ಬಂದಿದೆ. The burden ಬಂದಿರೋದ್ರಿಂದ ಅದಕ್ಕೆ I mean grey card ಬಂದಿರೋದ್ರಿಂದ ಅದಕ್ಕೆ ನಾನು ಮತ್ತೊಂದು ಕಾರ್ಡನ್ನು ತೆಗಿತಾ ಇದ್ದೀನಿ, ಅದನ್ನು ಕ್ಲಾರಿಫೈ ಮಾಡೋದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ರೀಬರ್ತ್ ಅಂತ ಮತ್ತೆ ಒಂದು ಬಂದಿದೆ, ಅದು ಕೂಡ ಗ್ರೇ ಕಾರ್ಡ್, ಹಾಗಾಗಿ ಅದಕ್ಕೂ ಕೂಡ ಮತ್ತೊಂದು ಕ್ಲಾರಿಫೈಯರ್ ತೆಗಿತಾ ಇದ್ದೀನಿ.
Okay, fine. So friends, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಇವಾಗ ಜಸ್ಟ್ ಓಕೆ ಕಾಣಿಸ್ತಾ ಇದೆ ಅಲ್ವಾ? ಯಾ, ಇಲ್ಲಿ ಎಕ್ಸ್ಪೀರಿಯನ್ಸ್ ಕಾರ್ಡ್ ಬಂದಿದೆ ಮತ್ತು ಬರ್ಡನ್ ಕಾರ್ಡ್ ಬಂದಿದೆ. ಬರ್ಡನ್ ಕಾರ್ಡ್ ಬಂದಿರೋದಕ್ಕೆ ಔಟ್ಸೈಡರ್ ಕಾರ್ಡ್ ಕೂಡ ಬಂದಿದೆ, ಆಯಿತಾ? Then ಇಲ್ಲಿ ಥಂಡರ್ ಬೋಲ್ಟ್ ಮೇಜರ್ ಆರ್ಕಾನ ಬಂದಿದೆ. ಥಂಡರ್ ಬೋಲ್ಟ್ ಬಂದು ಮೇಜರ್ ಆರ್ಕಾನ. ಆ್ಯಂಡ್ ಇದು ಮೊದಲನೆಯ ಕೋರ್ಸ್ ನೀವು ಏನು ಚೂಸ್ ಮಾಡಿದ್ದೀರಲ್ಲ ಅದಕ್ಕೆ ಬಂದಿರುವಂತಹ ಕಾರ್ಡ್ಸ್. ಎಕ್ಸ್ಪೀರಿಯನ್ಸಿಂಗ್ ಅಂದರೆ ಎಕ್ಸ್ಪೀರಿಯನ್ಸಿಂಗ್ ಅಂದರೆ ನೀವು ಈ ಕೋರ್ಸ್ ತೊಗೊಂಡಾಗ ತುಂಬಾ ಎಕ್ಸ್ಪೀರಿಯನ್ಸ್ ಈ ಏನಿದೆ ಅಂತ ಅಂದ್ಕೊಂಡು ಹೋಗ್ತೀರಾ. ಎಕ್ಸ್ಪೀರಿಯನ್ಸ್ ಅದರೊಳಗಡೆನೇ ಹೋಗಬೇಕು ಅನ್ನೋ ಲೆವೆಲಲ್ಲಿ ನೀವೇನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅಂತ ಹೋಗ್ತೀರಾ. ಇದರಲ್ಲಿ ಇದು ಚೆನ್ನಾಗಿದೆ, ಓಕೆ ಹೋಗೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ, ಏನಾಗುತ್ತೆ ನೋಡೋಣ, ಅದರೊಳಗಡೆನೆ ಹೋದಾಗ ಗೊತ್ತಾಗುತ್ತೆ. ಎಕ್ಸ್ಪೀರಿಯನ್ಸ್ ಯೂಶ್ವಲಿ ನಾವು ಯಾರೋ ಹೇಳೋದನ್ನು ಕೇಳೋದಕ್ಕೂ ನಾವೇ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ that experience ಮಾಡೋಣ ಅನ್ನೋ ಒಂದು ಲೆವೆಲಿಗೆ ನೀವು ಈ ಕೋರ್ಸನ್ನು ಆಯ್ಕೆ ಮಾಡ್ಕೋತೀರಾ ಅಂತ ಅಂದ್ಕೊಳ್ಳಿ. ನೆಕ್ಸ್ಟು ನೀವು ಈ ಎಕ್ಸ್ಪೀರಿಯನ್ಸ್ನಲ್ಲಿ ಯಾವ ಥರ ಮುಳುಗೋಗ್ತೀರಾ ಅಂತ ಅಂದರೆ ನಿಮ್ಮ ಮನಸ್ಥಿತಿ ಯಾವ ಲೆವೆಲಿಗಿರುತ್ತೆ ಅಂದರೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ತುಂಬ ಪಾಸಿಟಿವ್ ಆಗೇ ಹೋಗ್ತೀರಾ. ಓಕೆ, ಏನು ಆ್ಯಕ್ಷನ್ ಆಗಿರುತ್ತೆ, ತುಂಬ ಏನೋ ಫೈಯರಿ ಆಗಿರ್ತೀರ. ಆ್ಯಕ್ಷನ್ ತೊಗೋಬೇಕು ನೀವು. ಇದು ಬಂದು ಆ್ಯಕ್ಷನ್ ಕಾರ್ಡ್ ಆಗಿದೆ. ಸೊ that ನೀವು ಆ್ಯಕ್ಷನ್ ತೊಗೋತೀರಾ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೋಸ್ಕರ ಈ ಕೋರ್ಸ್ಗೆ ನೀವು ಇಷ್ಟಪಟ್ಟೆ ಜಾಯಿನ್ ಆಗ್ತೀರಾ ಅಂತ ಅಂದ್ಕೊಳ್ಳಿ. ಓಕೆ, ಆ್ಯಂಡ್ then ಏನಾಗುತ್ತೆ ಅಂತ ಅಂದರೆ ಆ ಕೋರ್ಸ್ನಲ್ಲಿ ನೀವು ಹೋದಾಗ ತುಂಬಾ ಬರ್ಡನ್ನ ಫೇಸ್ ಮಾಡ್ತೀರಾ, ಓವರ್ ಬರ್ಡನ್ ಆಗ್ತೀರಾ. ನಿಮಗೆ ಏನು ಮಾಡಬೇಕು, ಏನು ಬಿಡಬೇಕು, ನಾನು ಏನು ಮಾಡ್ತಾಯಿದ್ದೀನಿ, ಏನು ಆಗ್ತಾಯಿಲ್ಲ, ತಲೆ ಎಲ್ಲನೂ ನಿಮ್ಮ ಮೇಲೇ ತುಂಬಾ ಹೊರೆ ಇಟ್ಕೋತೀರಾ. I mean ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಇದೆ ಅಲ್ಲ, ಈ ವ್ಯಕ್ತಿ ಮೇಲೆ ಎಷ್ಟೆಲ್ಲ ಭಾರಗಳು ಕೂತಿದೆ, ಆಯಿತಾ? ಸೊ ಇಷ್ಟೊಂದು ಭಾರಗಳನ್ನು ನೀವು ಫೇಸ್ ಮಾಡಬೇಕಾಗತ್ತೆ. ನೀವು ತುಂಬಾ ಬರ್ಡನ್ ಆಗ್ತೀರಾ ಇದರಲ್ಲಿ. ಈ ಕೋರ್ಸಲ್ಲಿ ಮುಂದೆ ಹೋದಾಗ ಬರ್ಡನ್ ಆಗ್ತೀರಾ. ಏನಕ್ಕೆ ಬರ್ಡನ್ ಆಗ್ತೀರಾ, ಏನಕ್ಕೆ ನಿಮಗೆ ಗ್ರೇ ಕಾರ್ಡ್ ಬಂತು? ಥಾಟ್ಸ್, ಆ್ಯಕ್ಚುಲಿ ಥಾಟ್ಸಲ್ಲಿ ಬರ್ಡನ್ ಆಗ್ತೀರಾ. ಥಾಟ್ಸ್ ಅಂದರೆ ಮೆಂಟಲಿ ಮೆಂಟಲಿ ನಿಮಗೆ ತುಂಬ ಡಿಸ್ಟರ್ಬ್ ಆಗ್ತೀರಾ, ತುಂಬ ಯೋಚನೆಗಳು ಬರುತ್ತೆ, ತುಂಬ ತಲೆಗೆ ಸಿಕ್ಕಾಪಟ್ಟೆ ತಲೆ ಕೆಲಸ ಮಾಡುತ್ತೆ, ಯೋಚನೆಗಳಲ್ಲಿ ಮುಳುಗೋಗ್ತೀರಾ, ನಿಮ್ಮನ್ನು ನೀವು ಕಳ್ಕೊಂಬಿಡ್ತೀರಾ, ತುಂಬ ಬರ್ಡನ್ ಫೇಸ್ ಮಾಡ್ತೀರಾ. ಏನಕ್ಕೆ ಅಂತ ಅಂದರೆ ನೋಡಿ, ಅದು ಯಾವ ಥರ ಅಂದರೆ ಸಿ the outsider. Outsider ಇಲ್ಲಿ ಬರ್ಡನ್ಗೋಸ್ಕರ ಬಂದಿರುವಂಥದ್ದು. ಅಂದರೆ ನಿಮ್ಮನ್ನು ನೀವು ಅದರಲ್ಲಿ ಬಂಧಿಸ್ಕೊಂಡ್ಬಿಟ್ಟಿದ್ದೀನಿ, ನಾನು ಏನು ಮಾಡಲಿ, ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಎಲ್ಲ ಕೂಡಾಕ್ಬಿಟ್ಟಿದ್ದಾರೆ ನನಗೆ, ನನಗಿದು ಇಷ್ಟ ಇಲ್ಲ, ನನಗೆ ಇದನ್ನು ಮಾಡೋಕ್ಕೆ ಇಷ್ಟ ಇಲ್ಲ, ಹೊರಗಡೆ ಹೋಗಬೇಕು, ಆದರೆ ನನಗೆ ಓಡೋಕೆ ಹೊರಗಡೆ ಹೋಗೋದಕ್ಕಾಗ್ತಾಯಿಲ್ಲ, ಸಿಕ್ಕಾಕ್ಕೊಬಿಟ್ಟಿದ್ದೀನಿ ನಾನು, ಏನು ಮಾಡಲಿ ಅಂತ ಅನ್ಕೋತಾ ಇರ್ತೀರ. ಯಾವಾಗಲೂ ಮನಸ್ಸಲ್ಲಿ ಆ ಯೋಚನೆ ಬರುತ್ತೆ. ಇಲ್ಲಿ ಆ್ಯಕ್ಚುಲಿ ಇದು ಬಂಧಿಸಿಟ್ಟಿರಲ್ಲ, ಸೊ ಈ ಲಾಕ್ ಏನಿದೆ ಇದು ಓಪನ್ ಇದೆ, ಬಟ್ ಇದು ತಳ್ಳಿದ್ರೆ ಆ ಒಂದು ಗೇಟ್ ಓಪನ್ ಆಗುತ್ತೆ. ಬಟ್ ಗೊತ್ತಿಲ್ಲ, ತಳ್ಳಿದ್ರೆ ಗೇಟ್ ಓಪನ್ ಆಗುತ್ತೆ ಅನ್ನೋದು ಅರಿವಿಲ್ಲ ಅಷ್ಟೆ. ಸೊ ಬಂಧಿಸ್ಬಿಟ್ಟಿದ್ದಾರೆ ಅನ್ನೋ ಒಂದು ನೇಚರಲ್ಲಿ ನೀವು ಇರ್ತೀರ. ಅಷ್ಟು ತಲೆ ಕೆಲಸ ಮಾಡಲ್ಲ ನಿಮಗೆ, ಆ ಲೆವೆಲ್ಗೆ ಮೆಂಟಲಿ ನೀವು ಫಿಲ್ ಆಗಿಬಿಟ್ಟಿರ್ತೀರ, ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀರ ಅಂತ ಹೇಳ್ತೀವಲ್ಲ ಎಜುಕೇಷನಲ್ಲಿ, ಆ ಥರ ಆಗಿರುತ್ತೆ. ನೆಕ್ಸ್ಟ್ ಇದು ಎಲ್ಲಿಗೆ ಲೀಡ್ ಮಾಡುತ್ತೆ ಅಂದರೆ ನೀವು ಥಂಡರ್ ಬೋಲ್ಟ್, ಇದು ಬಂದು ಮೇಜರ್ ಆರ್ಕಾನ. ಮೇಜರ್ ಆರ್ಕಾನ ಬಂದು ಇದು ನೋಡಿ ಎಲ್ಲ ಕಡೆ ಸುಟ್ಟೋಗ್ತಾ ಇದೆ, ಹೌದಾ? ಸಿಕ್ಕಾಬಟ್ಟೆ ಫೈರ್ ಇದೆ, ಎಲ್ಲ ಕಡೆ ಸುಟ್ಟೋಗ್ತಾ ಇದೆ. ಇಲ್ಲಿರೋದು ಕಂಪ್ಲೀಟ್ ಫೈರಿ. ಸೊ ಇದು ಏನಂದ ಮೇಜರ್ ಆರ್ಕಾನ ಆಗಿರೋದ್ರಿಂದ ಮತ್ತು ಥಂಡರ್ ಬೋಲ್ಟ್ ಆಗಿರೋದ್ರಿಂದ ಈ ಎಜುಕೇಷನ್ನ ನೀವು ಏನು ತೊಗೋತಿರಲ್ಲ, ಈ ಕೋರ್ಸ್ ನೀವು ಮೊದಲನೇದು ಏನು ಇಟ್ಟಿದ್ದೀರಲ್ಲ, ಈ ಕೋರ್ಸನ್ನು ನೀವು ತೊಗೊಂಡ್ರೆ ಕಂಪ್ಲೀಟ್ ಮಾಡಲ್ಲ, ಆಯಿತಾ? ಇದು ಬಿಟ್ಟು ಬಿಟ್ಟಾಕ್ತೀರ ನೀವು, ತಗೊ ಕಂಟಿನ್ಯೂ ಮಾಡಲ್ಲ ನೀವು, ಮಧ್ಯದಲ್ಲಿ ಇದು ಸ್ಟಾಪ್ ಆಗುತ್ತೆ. ಕಂಪ್ಲೀಟ್ education ಇದು ಕಂಪ್ಲೀಟ್ ಆಗಲ್ಲ. ಎಲ್ಲೋ ಒಂದು ಕಡೆ ತೀರಾ ನೀವು ಏನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಹೋಗ್ತೀರಾ, ತುಂಬ ಬರ್ಡನ್ ಅನಿಸುತ್ತೆ, ತಲೆ ಕೆಟ್ಟ ಹಾಗಾಗುತ್ತೆ, ಎಲ್ಲ ತಲೇಲಿ ತುಂಬ್ಕೋತೀರಾ, ನನ್ನನ್ನು ನಾನು ಬಂಧಿಸ್ಕೊಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ್ಯಂಡ್ ನೆಕ್ಸ್ಟ್ ನೀವು ಹೋದಾಗ ಅದನ್ನು ಬಿಟ್ಟಾಕ್ತೀರಾ. ಫ್ರೀ ಆಗಬೇಕು ಅಂದರೆ ಬಿಡಬೇಕಾಗತ್ತೆ. ಸೊ that ಅದನ್ನು ನೀವು ಇನ್ಕಂಪ್ಲೀಟ್ ಮಾಡ್ತೀರಾ, ಕಂಪ್ಲೀಟ್ ಮಾಡಲ್ಲ. ಸೊ that ಇದು ಥಂಡರ್ ಬೋಲ್ಟ್ ತೋರಿಸ್ತಾ ಇದೆ, ಆಯಿತಾ ಫ್ರೆಂಡ್ಸ್? ಇದು ಬಂದು ಮೊದಲನೆಯ ಕೋರ್ಸ್, ಓಕೆನಾ ಫ್ರೆಂಡ್ಸ್? ಅದು ಯಾವುದು ಕೋರ್ಸ್ ನೀವು ಚೂಸ್ ಮಾಡಿದ್ರೆ ಅದನ್ನು ನೋಡ್ಕೊಳ್ಳಿ. ಆ್ಯಂಡ್ ಇದು ಬಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಯಾರಿಗೆ ಯಾವುದು ಸೂಟ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನೀವು ಬಂದು ಈ ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ ಮತ್ತು ಅದನ್ನು ಸೆಲೆಕ್ಟ್ ಮಾಡಿ ನೀವು ನೋಡ್ತಾ ಇದ್ದೀರಾ ಅಂದರೆ ನಿಮಗೆಲ್ಲೋ ಯೂನಿವರ್ಸ್ ನಿಮಗೆ ಒಂದು ಮೆಸೇಜನ್ನು ನನ್ನ ಮೂಲಕ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಸೊ that ನಿಮ್ಗೆ ಎಷ್ಟು ಫಿಟಿನ್ ಆಗುತ್ತೋ ಅದಷ್ಟನ್ನು ಮಾತ್ರ ಫಿಟಿನ್ ಮಾಡ್ಕೊಳ್ಳಿ. ಅದರ್ ದ್ಯಾನ್ that ಏನಾದರೂ ಎಕ್ಸಸ್ ಆಗಿದೆ, ಇದು ನನಗಲ್ಲ ಅಂತ ಅನ್ಸಿದ್ನ please don't fit in it, okay? ಬಿಟ್ಟಾಕಿ ಅದನ್ನು, ಅದು ಬೇರೆಯವ್ರಿಗೋಸ್ಕರ ಆಗಿರತ್ತೆ. ಆ್ಯಂಡ್ ಸೆಕೆಂಡ್ ನಾವು ಹೋಗೋದಾದರೆ second second course, okay, flowering card ಇದೆ. ಫ್ಲವರಿಂಗ್ ಅಂದರೆ ನೀವು ತುಂಬ ಎಂಜಾಯ್ ಮಾಡ್ತೀರಾ, ಖುಷಿಯಾಗಿರ್ತೀರಾ, ನಿಮಗೆಲ್ಲ ರೀತಿಯಿಂದನೂ ಹ್ಯಾಪಿಯಾಗಿರ್ತೀರಾ, ನಿಮ್ಮ ಮನಸ್ಸಲ್ಲಿ ಏನು ಹೇಳ್ತೀವಿ ಮೆಟೀರಿಯಲಿನೂ ಖುಷಿಯಾಗಿರ್ತೀರಾ, ಇಷ್ಟಪಟ್ಟು ತೊಗೊಳ್ಳೋವಂಥ ಕೋರ್ಸ್ ಆಗಿರತ್ತೆ ಇದು. ಇದರಲ್ಲಿ ನಿಮಗೆ ಎಲ್ಲ ರೀತಿ ಏನು ಮನಸ್ಸಿಗೆ ಖುಷಿ ಕೊಡುತ್ತೆ, ಮೆಟೀರಿಯಲ್ ಆಗಿ ಕೂಡ ಖುಷಿ ಕೊಡುತ್ತೆ. ನೀವು ತುಂಬಾ ಫ್ಲವರ್ಫುಲ್ಲಾಗಿರ್ತೀರ. ಇದು ಈ ಕಾರ್ಡೇ ಹೇಳ್ತಿದೆ, ಓಕೆ. ಗಾಡೆಸಸ್ ಲಕ್ಷ್ಮಿಗೆ ನಾವು ಇದನ್ನು ಹೋಲಿಸ್ತೀವಿ. ಸೊ that ನಿಮಗೆ ಇದರಲ್ಲಿ ಏನೆಲ್ಲ ಸಿಗಬೇಕು ಅಂತ ನೀವು ಅನ್ಕೋತೀರೋ ಅದು ನಿಮಗೆ ಇರತ್ತೆ, ಓಕೆ.
Flowering, then ordinariness. Next ಇದು ಯಾವ ಥರ ನೀವು ಕಮ್ ಮುಂದೆ ಹೋಗ್ತೀರಾ ಅಂದರೆ ಆರ್ಡಿನರಿಯಾಗಿ ಇರಬೇಕು. ನಾರ್ಮಲ್ ಮನುಷ್ಯರುಗಳೆಲ್ಲ ಇರ್ತಾರಲ್ಲ, ತುಂಬ ಏನೋ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದನ್ನು ಓದಬೇಕು, ಇದನ್ನು ಓದಬೇಕು, ಅದನ್ನು ಕಂಟಿನ್ಯೂ ಮಾಡಬೇಕು, ಇದನ್ನು ಕ ಏನೇನೋ ತಲೆಯಲ್ಲಿ ತುಂಬ್ಕೊಳ್ಳೋ ಅಂಥದ್ದು ಏನೂ ಇರಲ್ಲ ನಿಮಗೆ, ಆಯಿತಾ? ನಿಮ್ಮ ಪಾಡಿಗೆ ನೀವು ಆರ್ಡಿನರಿಯಾಗಿ ಆರಾಮಾಗಿ ಖುಷಿಯಾಗಿರ್ತೀರ. ಏನೂ ಎಕ್ಸಸ್ ಬರ್ಡನ್ಸ್ ಇರಲ್ಲ ನಿಮಗೆ, ತಲೆ ಕೆಡುವಂಥ ವಿಷಯಗಳಿರಲ್ಲ, ನಿಮ್ಮ ಎಂಜಾಯ್ಮೆಂಟ್ಗೆ ಯಾವುದೇ ರೀತಿಯಿಂದನೂ ಅಡ್ಡಿ ಆಗಲ್ಲ. ನೀವು ಅಂದ್ಕೊಂಡಿರೋ ಹಾಗೇ ಇರ್ತೀರ. ಆರ್ ಏನು ಹೇಳ್ತೀವಿ, ಬೇರೆಯವ್ರಿಗೆ ಎಷ್ಟು ಆರಾಮಾಗಿರ್ತೀರ, ಎಲ್ಲನೂ ಚೆನ್ನಾಗಿದೆ. ನೀವು ನಾರ್ಮಲಾಗಿ ಈಗ ಮಾಮೂಲಿ ಮನುಷ್ಯರುಗಳೆಲ್ಲ ಹೇಗೆ ಮಾಮೂಲಿ ಕೋರ್ಸ್ಗಳೆಲ್ಲ ಹೇಗೆ ಕಂಪ್ಲೀಟ್ ಮಾಡ್ತಾರಲ್ಲ ಆ ಥರ ನೀವು ಇದರಲ್ಲಿರ್ತೀರ. ಯಾವುದೇ ಒಂದು ಬರ್ಡನ್, ತಲೆ ಕೆಡುವಂಥ ವಿಷಯಗಳು ಅದರಲ್ಲಿ ಬರಲ್ಲ ನಿಮಗೆ. ಆ್ಯಂಡ್ ರೀಬರ್ತ್, ರೀಬರ್ತ್ ಏನಕ್ಕೆ ಬಂತು ಅಂತ ಅಂದರೆ ಇದು ಒಂದು ಗ್ರೇ ಕಾರ್ಡ್ ಆಗಿದೆ. ಸೊ that ನಾನು ಅದಕ್ಕೊಂದು ಕ್ಲಾರಿಫೈಯರ್ ತೆಗೆದಿದ್ದೀನಿ. The creator ಅಂತ ಬಂದಿದೆ. ಕ್ರಿಯೇಟರ್ ಅಂದರೆ ರೀಬರ್ತ್ ಮತ್ತು ಕ್ರಿಯೇಟರ್ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ಅಂತ ಅಂದರೆ ಆ್ಯಕ್ಷನ್, ಇದು ಆ್ಯಕ್ಷನ್ ಕಾರ್ಡ್ ಆಗಿದೆ. ಸೊ ಇಲ್ಲಿ ಆ್ಯಂಡ್ ಇದು ಬಂದು ನೈಟ್ ಆಫ್ ವಾಂಡ್ಸ್ ಅಂತ ಹೇಳ್ತೀವಿ ನಾವು. ಇದಕ್ಕೆ ಬಂದರೆ ರೈಡರ್ ವೆಟ್ಟಿಗೆ ಬಂದರೆ ನೈಟ್ ಆಫ್ ವಾಂಡ್ಸ್ ಅಂತ ಹೇಳ್ತೀವಿ ಇದಕ್ಕೆ. ಈ ರೀಬರ್ತ್ ಏನಾಗುತ್ತೆ ಅಂದರೆ ನೀವು ಇಷ್ಟು ದಿನ ಇದ್ದಾಗೆ ಇನ್ನು ಮುಂದೆ ಇರಲ್ಲ. ಈ ಕೋರ್ಸ್ ತೊಗೊಳ್ತೀರಾ, ತುಂಬ ಖುಷಿಯಿಂದ ಮಾಡ್ತೀರಾ, ಇದನ್ನು ಖುಷಿಯಿಂದ ಮಾಡ್ತೀರಾ, ಮತ್ತು ನಿಮ್ಮ ರೀಬರ್ತ್ ಆಗುತ್ತೆ. ನೋಡಿ ಎಷ್ಟು ಇಲ್ಲಿ ಒಂಟೆ ಥರ ಇದೆ, ಇದು ಗ್ರೇ ಏರಿಯಾ. ಓಕೆ, ಅಂದ್ಕೊಂಡಿದ್ರಿ ನಾನು ಒಂಟೆ, ನಾನೇನು ಮಾಡೋಕ್ಕಾಗಲ್ಲ, ನನಗೆ ಏನು ಎದ್ದು ನಡೆಯೋಕ್ಕೂ ಶಕ್ತಿ ಇಲ್ಲ, ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ ಹಾಗೆ ಹೀಗೆ ಅಂತ ಸಮಥಿಂಗ್ ಏನೋ ಅಂದ್ಕೊಂಡಿದ್ರೆ, ಬಟ್ ಅದಲ್ಲ. ನೀವು ನಿಮ್ಮಲ್ಲಿ ಎಲ್ಲ ಶಕ್ತಿ ಇತ್ತು, ಲಯನ್ ಥರ ನೀವು ಆ್ಯಕ್ಚುಲಿ ಈ ಥರ ಅಲ್ಲ, ನೀವು ಅಂದ್ಕೊಂಡಿರೋದು ಈ ಥರ, ಆದರೆ ನೀವು ಈ ಥರ ಇದ್ದೀರಾ. ಓಕೆ, ನಿಮ್ಮಲ್ಲಿ ಇಷ್ಟೊಂದು ಶಕ್ತಿ ಇದೆ. ಸೊ ನೀವು ಈ ಕೋರ್ಸ್ ತೊಗೊಂಡ್ಮೇಲೆ ನಿಮಗೆ ಅದು ಗೊತ್ತಾಗುತ್ತೆ, ನಿಮ್ಮದು ರೀಬರ್ತ್ ಆಗತ್ತೆ. ಅಂದರೆ ತುಂಬ ಕಲಿತೀರಾ, ಏನೇನೋ ಕಲಿಯೋದಿರುತ್ತಲ್ಲ. ಒಂದು ಕೋರ್ಸ್ ಯೂಶ್ವಲಿ ನಾವು ತೊಗೊಂಡಾಗ ಅದರಲ್ಲಿ ತುಂಬಾ ಕಲಿಯೋದಿರುತ್ತೆ, ತುಂಬ ಕಲಿತೀರಾ. ನಿಮ್ಮನ್ನು ನೀವು ಹೊಸ್ ಹೊಸದಾಗಿರೋವಂಥ ವರ್ಷನ್ ನಿಮ್ಮದು ಕ್ರಿಯೇಟ್ ಆಗತ್ತೆ, ಆಯಿತಾ? ಇಷ್ಟು ದಿನ ಇದ್ದಿದ್ದಕ್ಕಿಂತ ನಿಮ್ಮ ನಾಲೆಡ್ಜ್ ತುಂಬಾ ಇಂಪ್ರೂವ್ ಆಗುತ್ತೆ. ನೀವು ತಿಳ್ಕೊಳ್ದೇ ಇರೋದೆಲ್ಲ ತಿಳ್ಕೊತೀರಾ, ನಿಮಗೆ ತುಂಬ ಎಜುಕೇಟಿವ್ ಆಗಿ ನೀವು ಮುಂದೆ ಹೋಗ್ತೀರಾ, ತುಂಬ ಚೆನ್ನಾಗಿದೆ. ಓಕೆ, ರೀಬರ್ತ್ ಆಗುತ್ತೆ. ಮತ್ತು ನಿಮ್ಮಲ್ಲಿರೋವಂತಹ ಏನು ಮಗು ಅಂತ ಹೇಳ್ತೀವಲ್ಲ, ನೋಡಿ ಇದು ಬಂದು ಲಯನ್. ಓಕೆ, ಅಗ್ರೆಸಿವ್ ಆಗಿದೆ. ಇಲ್ಲಿ ನೀವು ಒಂಟೆ ಅಂದ್ಕೊಂಡಿರ್ತೀರ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಕೂತ್ಬಿಟ್ಟಿದ್ದೀನಿ ಅಂದ್ಕೊಂಡಿರ್ತೀರ. ಆದರೆ ಆ್ಯಕ್ಚುಲಿ ನೀವು ಲಯನ್ ಅನ್ ಅದು ಎಂಥ ಲಯನ್, ಅಗ್ರೆಸಿವ್ ಲಯನ್, ಆ ಥರ ಇರೋವಂಥ ಲಯನ್ ಇರುತ್ತೆ. ಆದರೆ ನಿಮ್ಮಲ್ಲಿರೋ ಅಂಥ ನಿಮ್ಮಲ್ಲಿ ಇಷ್ಟೊಂದು ಅಗ್ರೆಸಿವ್ನೆಸ್ ಇದ್ದರೂ ಕೂಡ ನಿಮ್ಮಲ್ಲೊಂದು ಮಗು ಇದೆ. ಓಕೆ, ಈ ಚೈಲ್ಡ್ ನೋಡಿ ಎಷ್ಟು ಹ್ಯಾಪಿಯಾಗಿದೆ, ಎಷ್ಟು ಖುಷಿ ಖುಷಿಯಾಗಿದೆ ಅಲ್ವಾ? ಸೊ that ನಿಮ್ಮ ರೀಬರ್ತ್ ಆಗತ್ತೆ, ಇದರಿಂದ ನಿಮ್ಮ ರೀಬರ್ತ್ ಆಗುತ್ತೆ. ನೀವು ತುಂಬ ಕಲಿತೀರಾ, ತುಂಬ ತಿಳ್ಕೊತೀರಾ. ಆ್ಯಂಡ್ then ಇದಕ್ಕೆ ನಾನು ಕ್ಲಾರಿಫೈ ತೆಗ್ದಾಗ ಬಂದಿದ್ದು ಕ್ರಿಯೇಟರ್. ಕ್ರಿಯೇಟರ್ ಅಂದರೆ ನೀವು ನಿಮ್ಮಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ ನೀವು ಏನನ್ನು ಬೇಕಾದರೂ ಕ್ರಿಯೇಟ್ ಮಾಡೋಷ್ಟು ಈ ಎನರ್ಜಿ ನಿಮ್ಮಲ್ಲಿರುತ್ತೆ. ಅಂದರೆ ಈಗ ಯಾವುದೋ ಒಂದು ನೀವು ಪ್ರಾಜೆಕ್ಟ್ ತೊಗೊಂಡ್ರಿ ಅಂತ ಅಂದರೆ ಅದರಲ್ಲಿ ರಿಸರ್ಚ್ ಮಾಡಿ ಅದ್ರ ಒಳಗಡೆ ಹೋಗಿ ಇಳಿದು ಅದು ಏನೆಲ್ಲ ಮಾಡ್ಬೋದು, ಅದರಿಂದ ಏನೆಲ್ಲ ಉಪಯೋಗ ಇದೆ, ಏನು ಮಾಡಿದ್ರೆ ಏನಾಗುತ್ತೆ, ಆ ಲೆವೆಲ್ಗೆ ಅಂದರೆ ನಿಮ್ಮದೇ ಆದ ಒಂದು ಏನು ಹೇಳ್ತೀವಿ ಐಡೆಂಟಿಟಿ. ಓಕೆ, ಐಡೆಂಟಿಟಿನ ನೀವು ಕ್ರಿಯೇಟ್ ಮಾಡ್ಕೋತೀರ, ಯಾಕೆಂದರೆ ನೀವೇ ಕ್ರಿಯೇಟರ್ ಆಗ್ತೀರ. ಸೊ that ಇಲ್ಲಿ ಔಟ್ಕಮ್ ನಾನು ಏನು ಹೇಳ್ತೀನಿ ಅಂತ ಅಂದರೆ, ನೀವು ಈ ಕೋರ್ಸ್ ಫಸ್ಟ್ನೇದು ನೀವು ಏನನ್ನು ಚೂಸ್ ಮಾಡಿದ್ದೀರಲ್ಲ ಫ್ರೆಂಡ್ಸ್, ಅದು ನೀವು ತುಂಬ ಇಷ್ಟಪಟ್ಟು ತೊಗೊಂಡು ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತ ತೊಗೊಂಡ್ರೂ ಬರ್ಡನ್ ಆಗಿ ನಿಮ್ಮನ್ನು ನೀವೇ ಬಂಧಿಸ್ಕೊಂಡು ಅದನ್ನು ಎಲ್ಲೋ ಬಿಟ್ಬಿಡ್ತೀರ, ಮಧ್ಯದಲ್ಲಿ ಅದು ನಿಂತೋಗುತ್ತೆ. ಸೊ ಅದು ಕಂಪ್ಲೀಟ್ ಆಗೋಲ್ಲ, ಇನ್ಕಂಪ್ಲೀಟ್ ಆಗುತ್ತೆ. ಅದೇ ನೀವು ಎರಡನೇ ಕೋರ್ಸನ್ನು ನೀವೇನಾದರೂ ನಿಮ್ಮ ತಲೆಯಲ್ಲಿರುವಂಥದ್ದು ಎರಡನೇ ಕೋರ್ಸನ್ನು ಆಯ್ಕೆ ಮಾಡಿಕೊಂಡದ್ದೆ ಆದರೆ ನೀವು ತುಂಬ ಖುಷಿಯಾಗಿರ್ತೀರ, ತುಂಬ ಆರ್ಡಿನರಿಯಾಗಿ ಅದ್ರ ಬರ್ಡನ್ಸ್ ಏನಂತೀವಿ, ಅದ್ರ ಕೆಲಸಗಳು ಅದ್ರ ಆರ್ಡಿನರಿಯಾಗಿರೋ ಅಂಥದ್ದು ನಾರ್ಮಲಾಗಿ ಓದ್ಕೊಂಡು ಹೋಗ್ತೀರಾ. ಯಾವುದೇ ಕೆಲ್ ತುಂಬ ಬರ್ಡನ್ನಾಗಿ ನೀವು ನಿಮ್ಮ ತಲೆಗೆ ಕೆಲಸ ಕೊಟ್ಟು ಇದು ಮಾಡಿಕೊಂಡು ಹೋಗುವಂಥದ್ದಿರಲ್ಲ. ರೀಬರ್ತ್ ಆಗುತ್ತೆ, ನಿಮ್ಮದೇ ಆದಂತಹ ಐಡೆಂಟಿಟಿ ಕೂಡ ಕ್ರಿಯೇಟ್ ಆಗುತ್ತೆ, ನೀವೇನು ಅಂತ ತೋರಿಸೋವಂಥದ್ದಾಗಿರತ್ತೆ. ಸೊ that ಇಲ್ಲಿ ಬೆಟರ್ ಅಂತ ಅಂದರೆ ಮೊದಲನೆಯದು ನಿಂತೋಗುತ್ತೆ, ಎರಡನೆಯದು ತುಂಬ ಸಕ್ಸಸ್ಸನ್ನು ತಂದುಕೊಡುತ್ತೆ. ಸೊ ನಾನೇನೇನು ಹೇಳ್ತೀನಿ ಅಂತ ಅಂದರೆ ಆ್ಯಕ್ಚುಲಿ ನಿಮಗೆ ಯಾವುದು ಸೂಟ್ ಆಗತ್ತೆ ನೋಡಿ, ಒಂದು ಸೆಕೆಂಡ್, ಇದ ಅಥವಾ ಇದ. ನೀವು ಇದನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಹೋಗ್ತೀರಾ, ಇದನ್ನು ಆಯ್ಕೆ ಮಾಡ್ಕೋತೀರಾ. ಸೊ ಯಾವುದನ್ನು ಆಯ್ಕೆ ಮಾಡ್ಕೋತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್. ಆ್ಯಕ್ಚುಲಿ ನನ್ನ ಒಂದು ರೀಡಿಂಗಲ್ಲಿ ಬಂದಿರುವಂತಹದ್ದು ಇಷ್ಟು, ನಾನು ಇದನ್ನು ಹೇಳ್ತಾ ಇದ್ದೀನಿ. ಪ್ಲೀಸ್ ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಓಕೆ ಇದು ನನಗೆ ಒಂದು ಹೆಲ್ಪ್ ಮಾಡ್ತು ಏನೋ ಒಂದು ಡಿಸಿಷನ್ ತೊಗೊಳಕ್ಕೆ ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಗ್ರೋ ಆಗೋದಕ್ಕೋಸ್ಕರ ನೀವು ಒಂದು ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಯಾವುದಾದ್ರೂ ರೆಮಿಡೀಸ್ ಬೇಕಾದರೆ education ವೈಸ್ ಕೂಡ, ನಿಮ್ಮ education ಕೂಡ ರೆಮಿಡೀಸ್ ಬೇಕಾದರೆ ಕಾನ್ಷಿಯಸ್ ಪವರ್ ಇಂಪ್ರೂವ್ ಆಗೋಕ್ಕೆ, ಮೆಮೊರಿ ಪವರ್ ಇಂಪ್ರೂವ್ ಆಗೋದಕ್ಕೆ ಅದಕ್ಕೆ ಬೇಕಾಗಿರುವಂಥ ಕ್ರಿಸ್ಟಲ್ಸು, ಮತ್ತು ನಾವು ಯಾವುದೋ ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡ್ತೀವಿ, ನಮಗೆ ಕಾನ್ಷಿಯಸ್ನೆಸ್ ಇಲ್ಲ ಅಂತ ಅಂದರೆ ನಾವು ಎಷ್ಟೇ ಓದಿದ್ರೂ ಅದು ಹೋಗಲ್ಲ ತಲೆಗೆ, ಎಲ್ಲ ಒಂದು ಮರ್ತೋಗುತ್ತೆ, ಆ ಥರ ಎಲ್ಲ ಇರುತ್ತೆ. ಸೊ that ನಿಮ್ಮದೇನಾದರೂ ಈ ಎಜುಕೇಷನಲ್ಲಿ ಇಶ್ಯೂಸ್ ಇದೆ, ನಾನು ಇದನ್ನು ಮಾಡಬೇಕು ಅಂತಿದ್ದೀನಿ ಅಂತ ಏನಾದರೂ ಇದ್ದರೆ ಅದಕ್ಕೆ ಯಾವುದಾದ್ರೂ ರೆಮಿಡೀಸ್ ಕೊಡಿ ಅಂತ ಕೇಳೋದಾದರೆ ಪ್ಲೀಸ್ ನಂದು ಡೆಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ಮೆಸೇಜ್ ಮಾಡಿ. ನಿಮಗೆ ಏನು ಬೇಕು ಅಂತ ಕೇಳಿದ್ರೆ ನಾನು ಅದನ್ನು ಕೊಡ್ತೇನೆ, ಆಯಿತಾ? Please ping me on WhatsApp. ಆದರೆ ಏನು ಪರ್ಸ್ನಲ್ ಇದ್ರ ಬಗ್ಗೆ ನಾನು ಡೀಟೇಲಾಗಿ ನನ್ನ education ಬಗ್ಗೆ ತಿಳ್ಕೊಬೇಕು, ನನಗೆ ಪರ್ಸ್ನಲ್ ಡೀಟೇಲ್ಸ್ ಬೇಕು ಅಂತಂದರೆ please contact me on WhatsApp. ಅಲ್ಲಿ ನಂಬರ್ ಕೊಟ್ಟಿದ್ದೀನಿ, ಪ್ಲೀಸ್ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ, ನಾನು ಕಾಲ್ ತೆಗಿಯಲ್ಲ. ನೀವು ಕಾಲ್ದು ಸಾರಿ ಮೆಸೇಜ್ ಮಾಡಿ. ನಿಮ್ಮ ರೀಡಿಂಗ್ ಯಾವುದು ಅಂತ ಇದಾದಮೇಲೆ ಪೇಮೆಂಟ್ ಮಾಡಿದ್ಮೇಲೆ ನಾನು ನಿಮಗೆ ಟೈಮ್ ಯಾವುದು, ನಿಮ್ಮ ಅಪಾಯಿಂಟ್ಮೆಂಟ್ ಯಾವಾಗಿರುತ್ತೆ ಅಂತ ಹೇಳ್ತೀನಿ. ಆ ಟೈಮಲ್ಲಿ ಕಾಲ್ ಮಾಡ್ತೀನಿ, ಆಯಿತಾ? ಸೊ that please understand ಆಗಿದೆ ಅನ್ಕೋತೀನಿ. ನೋಡಿ ಯಾವ್ದು ತೊಗೋತೀರಾ, ಏನು ಮಾಡ್ತೀರಾ ಅಂಥೇಳಿ. Thank you, thank you so much. Thank you universe, thank you all. Bye bye, take care.